ಈಗಾಗಲೇ ನಾನು ನಿಮಗೆ ಪ್ರೆಸ್ ನೋಟ್ ಮೊನ್ನೆ ಕೂಡ ಕೊಟ್ಟಿದ್ದೇವೆ, ಹತ್ತು ಜನ ಶರಣಾಗತಿ ಆದವ್ರದ್ದು ಸಂಬಂಧ ಡೀಟೇಲ್ ಆಗಿ. ನೆಕ್ಸ್ಟು ನಾವು ಇದರಲ್ಲಿ ಇನ್ನೂ ಹತ್ತು ಜನವನ್ನು ಕೂಡ ನಿನ್ನೆ ಅರೆಸ್ಟ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದೇವೆ. ಅವ್ರು ಫರ್ದರ್ ಕಸ್ಟಡಿಗೆ ತಗೊಂಡು ಅವ್ರದ್ದು ವಿಚಾರಣೆಯನ್ನು ಮಾಡಿ ತನಿಖೆಯಲ್ಲಿ ಏನು ಬರ್ತದೆ ಸಂಪೂರ್ಣವಾದ ವಿವರವನ್ನು ನಿಮಗೆ ಕೊಡಲಾಗ್ತದೆ. ಅದಲ್ಲದೆ ಅವ್ರುಗಳಲ್ಲಿ ಇದ್ದಂತಹ ವೈಯಕ್ತಿಕ ದ್ವೇಷ, ಅವರ ವ್ಯವಹಾರ, ಹಣಕಾಸಿನ ವ್ಯವಹಾರಗಳಲ್ಲಿ ಕೆಲವು ಅಡಚಣೆಗಳು, ತೊಂದರೆಗಳು ಆಗ್ತಾ ಇತ್ತು. ಈ ಎಲ್ಲ ಕಾರಣಗಳಿಂದ ಇವರೆಲ್ಲರೂ ಸೇರಿದ್ದಾರೆ. ಇದರಲ್ಲಿ ಕಾನ್ಸ್ಪಿರಸಿ ಕೆಲವ್ರದ್ದು ಇದೆ, ಕೆಲವರು ಅಲ್ಲಿ ಸ್ಪಾಟಿಗೆ ಬಂದು ಕೊಲೆಯನ್ನು ಮಾಡಿರುವುದು ಕೂಡ ಕಂಡು ಬರ್ತದೆ. ಸೊ ನಾನು ಅವ್ರಿಗೆ ಡೀಟೇಲ್ ಆಗಿ ಇಂಟ್ರಾಗೇಷನ್ ಮಾಡಿ ನಿಮಗೆ ಫರ್ದರ್ ಮಾಹಿತಿಯನ್ನು ಕೊಡ್ತೇವೆ.
ಕೋಟಿ ಇಪ್ಪತ್ತು
ಅಂದರೆ ಪ್ರಮುಖ ಆರೋಪಿ ಯಾರು ಮೇಡಮ್ ಈ ಇದರಲ್ಲಿ ಕಣ್ವ ಮರ್ಡ್ರಲ್ಲಿ?
ಪ್ರಮುಖ ಆರೋಪಿ ಅಂದರೆ ನಾವು ಮೊನ್ನೆನೇ ಕೊಟ್ಟಿದ್ದೀವಿ, ಅಲ್ಲಿ ಇದ್ದಿದ್ರಲ್ಲಿ ಯಾರು ಚೌಳಿ ಸಂತು ಅಂತ ಇದ್ದಾರೆ, ಅವರು ಅವನು ಕೂಡ ಈ ಹಿಂದೆ ಒಂದು ಎರಡು ಮೂರು ಸಲ ನಮಗೆ ಅವ್ರಿಗೆ ಸ್ವಲ್ಪ ಜಗಳ ಆಗಿದೆ. ಯಾವಾಗಲೂ ಕೂಡ ಅವರು ನಮ್ಮ ಮೇಲೆ ಸ್ವಲ್ಪ ದಬ್ಬಾಳಿಕೆಯನ್ನು ಮಾಡ್ತಾಯಿದ್ರು. ಆ ಕಾರಣದಿಂದ ನಾನು ಇದನ್ನು ಮಾಡಿದ್ದೀನಿ ಅಂತ ಹೇಳ್ತಾರೆ.
ಪ್ರೈವೇಟ್ ಬ್ಯಾಂಕ್
ಈಗ ಟೋಟಲ್ ಅರೆಸ್ಟ್ ಎಷ್ಟು ಮೇಡಮ್? ಟ್ವೆಂಟಿ.
ಇಪ್ಪತ್ತು ಜನಗಳನ್ನ ಇದುವರೆಗೆ ಅರೆಸ್ಟ್ ಮಾಡಿದ್ದೀವಿ.
ಈಗ ಖಾಸಗಿ ಬ್ಯಾಂಕಿಂದ ಒಂದು ಪ್ರೈವೇಟ್ ಬ್ಯಾಂಕಿಂದ ಚಿನ್ನಾಭರಣ ಪ್ರಕರಣ ಬೇರೆ ಕಡೆ ಇಟ್ಟಿದ್ದಾನೆ, ರಿಕವರಿ ಆಗಿದೆ ಅಷ್ಟೊಂದು.
ಹ್ಞೂ ಹ್ಞೂ ಹೌದು, ಕೆಥೋಲಿಯನ್ ಸಿರಿಯನ್ ಕ್ಯಾಥೋಲಿಕ್ ಸಿರಿಯನ್ ಬ್ಯಾಂಕ್ ಅಂತ ಹೇಳಿ ಈಗ ನಮಗೆ ಮೂರು ಕೆ ಜಿ ಆರುನೂರು ಗ್ರಾಮಷ್ಟು ಚಿನ್ನ ಈಗಾಗಲೇ ನಾವು ರಿಕವರಿಯನ್ನು ಮಾಡಿದ್ದೇವೆ. ಅಲ್ಲೇ ಅವರಲ್ಲೇ ಕೆಲಸ ಮಾಡ್ತಾ ಇದ್ದಂತಹ ಪ್ಲೆಡ್ಜ್ ಪ್ಲೆಡ್ಜಿಂಗ್ ಆಫೀಸರ್ ಈ ರೀತಿಯಾಗಿ ಮಾಡಿರುವಂಥದ್ದು ಕಂಡು ಬಂದಿದೆ. ಬಟ್ ನಾವು ಕಂಪ್ಲೀಟಾಗಿ ಅದರಲ್ಲಿ ಎಲ್ಲವನ್ನು ಕೂಡ ರಿಕವರಿ ಮಾಡಿದ್ದೇವೆ. ಅದ್ರ ಸಂಬಂಧ ನಿಮಗೆ ನಾನು ಡೀಟೇಲ್ ಮಾಹಿತಿಯನ್ನು ನಾಳೆ ಕೊಡ್ತೇನೆ.
Thank you.
Lockdown ಇಟ್ಟು.